ಟ್ರಂಪ್ ಸರ್ಕಾರಕ್ಕೆ ಶಾಕ್ ನೀಡಿದ ಕೋರ್ಟ್, ಭಾರತೀಯ ವಿದ್ಯಾರ್ಥಿ ವೀಸಾ ರದ್ದತಿಗೆ ತಡೆ. ವಲಸಿಗರ ವಿರುದ್ಧ ಸಮರ ಸಾರಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವೇಗಕ್ಕೆ ಅಲ್ಲಿನ ಫೆಡರಲ್ ಕೋರ್ಟ್ನ ಜಡ್ಜ್ ಬ್ರೇಕ್ ಹಾಕಿದ್ದಾರೆ. ಅದು ಕೂಡ ಭಾರತೀಯ ವಿದ್ಯಾರ್ಥಿ ವೀಸಾ ರದ್ದು ವಿಚಾರವಾಗಿ ಟ್ರಂಪ್ ಆಡಳಿತದ ಆದೇಶಕ್ಕೆ ಕೋರ್ಟ್ ತಡೆ ನೀಡಿದೆ. ಪದವಿ ಪಡೆಯಲು ಕೆಲವೇ ವಾರಗಳ ಮೊದಲು ವಿದ್ಯಾರ್ಥಿ ವೀಸಾ ರದ್ದುಗೊಂಡ ಇಪ್ಪತ್ತೊಂದು ವರ್ಷದ ಭಾರತೀಯ ಯುವಕನನ್ನ ಗಡಿಪಾರು ಮಾಡದಂತೆ ಅಮೆರಿಕದ ಫೆಡರಲ್ ನ್ಯಾಯಾಧೀಶರು ಟ್ರಂಪ್ ಆಡಳಿತಕ್ಕೆ ಸೂಚಿಸಿದ್ದಾರೆ. ಈ ಮೂಲಕ ಸ್ಟೂಡೆಂಟ್ ವೀಸಾ ರದ್ದುಗೊಂಡು ಗಡಿಪಾರಿನ ಭೀತಿಯಲ್ಲಿದ್ದ ವಿಸ್ಕಾನ್ಸಿನ್ ಮ್ಯಾಡಿಸನ್ ವಿಶ್ವವಿದ್ಯಾಲಯದಲ್ಲಿ ಇಂಜಿನಿಯರಿಂಗ್ ವ್ಯಾಸಂಗ ಮಾಡುತ್ತಿದ್ದ ಭಾರತೀಯ ಮೂಲದ ಕ್ರಿಶ್ ಲಾಲ್ ಇಸರ್ದಾಸನ್ಗೆ ಕೋರ್ಟ್ ರಿಲೀಫ್ ನೀಡಿದೆ. ಹೌದು, ವಿದ್ಯಾರ್ಥಿ ವೀಸಾ ರದ್ದಾಗಿ ಗಡಿಪಾರಿನ ಭೀತಿಯಲ್ಲಿದ್ದ ಭಾರತೀಯ ಮೂಲದ ಕ್ರಿಶ್ ಲಾಲ್ಗೆ ಅಮೆರಿಕದ ಫೆಡರಲ್ ಕೋರ್ಟ್ ಬಿಗ್ ರಿಲೀಫ್ ನೀಡಿದೆ. ಮೇ ಆರಂಭದಲ್ಲಿ ಕಂಪ್ಯೂಟರ್ ಇಂಜಿನಿಯರಿಂಗ್ನಲ್ಲಿ ಪದವಿ ಪಡೆಯುವ ನಿರೀಕ್ಷೆಯಲ್ಲಿದ್ದ ಕ್ರಿಶ್ ಲಾಲ್ ಅನ್ನ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಇಲಾಖೆ ಬಂಧಿಸಿ ಗಡಿಪಾರು ಮಾಡದಂತೆ ಏಪ್ರಿಲ್ ಹದಿನೈದರ ಕೋರ್ಟ್ ಆದೇಶ ತಡೆಯುತ್ತದೆ. ಕ್ರಿಶ್ಲಾಲ್ ಇಸರ್ದಾಸನ್ ಅವರ ವಿದ್ಯಾರ್ಥಿ ವೀಸಾ ಏಪ್ರಿಲ್ ನಾಲ್ಕರಂದು ರದ್ದಾಗಿತ್ತು. ಫೆಡರಲ್ ಸರ್ಕಾರದ ವಿದ್ಯಾರ್ಥಿ ಮತ್ತು ವಿನಿಮಯ ಸಂದರ್ಶಕ ಕಾರ್ಯಕ್ರಮದ ಡೇಟಾಬೇಸ್ನಲ್ಲಿ ಇಸರ್ದಾಸನ್ ಅವರ ದಾಖಲೆಯನ್ನ ಟರ್ಮಿನೇಟ್ ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ಮ್ಯಾಡಿಸನ್ ವಕೀಲ ಶಬ್ನಂ ಲೋಟ್ಫಿ ಅವರು ಫೆಡರಲ್ ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ಕೋರಿ ಕೋರ್ಟ್ ಮೊರೆ ಹೋಗಿದ್ದರು. ವಿದ್ಯಾರ್ಥಿಗೆ ಏನೂ ಎಚ್ಚರಿಕೆ ಕೊಡದೆ ಕ್ರಮ. ಹಿಂದಿನ ಕೇಸ್ನಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷೆ ಆಗಿಲ್ಲ. ಈ ಅರ್ಜಿಯನ್ನ ವಿಚಾರಣೆ ನಡೆಸಿದ ಕೋರ್ಟ್ ಸೇವಿಸ್ನ ಡೇಟಾಬೇಸ್ನಲ್ಲಿ ಕ್ರಿಶ್ಲಾಲ್ ಅವರ ಎಫ್ ಒನ್ ವಿದ್ಯಾರ್ಥಿ ವೀಸಾ ದಾಖಲೆಯನ್ನು ರದ್ದುಗೊಳಿಸುವ ಮೊದಲು ವಿದ್ಯಾರ್ಥಿಗೆ ಯಾವುದೇ ಎಚ್ಚರಿಕೆಯನ್ನ ನೀಡಿಲ್ಲ. ಅದಲ್ಲದೆ ಈ ಬಗ್ಗೆ ವಿವರಿಸಲು ಅಥವಾ ಸಮರ್ಥಿಸಿಕೊಳ್ಳಲು ಅವಕಾಶವನ್ನ ನೀಡಿಲ್ಲ. ಕಣ್ತಪ್ಪಿನಿಂದ ಏನಾದರೂ ಆಗಿದ್ದರೆ ಅದನ್ನ ಸರಿಪಡಿಸಲು ಕೂಡ ಅವಕಾಶ ನೀಡಿಲ್ಲ ಎಂದು ಆದೇಶದಲ್ಲಿ ತಿಳಿಸಲಾಗಿದೆ. ಈ ಹಿಂದಿನ ಪ್ರಕರಣವನ್ನ ಮುಂದಿಟ್ಟುಕೊಂಡು ಕ್ರಿಶ್ಲಾಲ್ ಅವರ ಎಫ್ ಒನ್ ವೀಸಾವನ್ನ ಅಮೆರಿಕದ ಫೆಡರಲ್ ಸರ್ಕಾರ ರದ್ದುಗೊಳಿಸಿತ್ತು. ಆದರೆ ಆ ಪ್ರಕರಣದಲ್ಲಿ ಕ್ರಿಶ್ಲಾಲ್ಗೆ ಯಾವುದೇ ಶಿಕ್ಷೆಯಾಗಿಲ್ಲ. ಅಪರಾಧ ಸಾಬೀತಾಗಿಲ್ಲದ ಕಾರಣ ಟ್ರಂಪ್ ಸರ್ಕಾರದ ಆದೇಶಕ್ಕೆ ಕೋರ್ಟ್ ತಡೆ ನೀಡಿದೆ. ಈಗ ವೀಸಾ ರದ್ದಾದರೆ ವಿದ್ಯಾರ್ಥಿಗೆ ತೊಂದರೆ. ಸದ್ಯಕ್ಕೆ ವೀಸಾ ರದ್ದತಿ ಬೇಡ ಎಂದ ಫೆಡರಲ್ ಜಡ್ಜ್. ನವೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕ್ರಿಶ್ಲಾಲ್ ಮತ್ತು ಸ್ನೇಹಿತರು ಮತ್ತು ಇನ್ನೊಂದು ಗುಂಪಿನ ನಡುವೆ ವಾಗ್ವಾದ ನಡೆದಿತ್ತು. ಈ ವೇಳೆ ಕ್ರಿಶ್ಲಾಲ್ ಅನ್ನ ಬಂಧಿಸಿತ್ತು. ಆದರೆ ಈ ಪ್ರಕರಣದಲ್ಲಿ ಅವರಿಗೆ ಶಿಕ್ಷೆಯಾಗಿದ್ದಿಲ್ಲ. ಇದನ್ನೇ ಉಲ್ಲೇಖಿಸಿರುವ ವಿಸ್ಕಾನ್ಸಿನ್ನ ವೆಸ್ಟ್ ಜಿಲ್ಲೆಯ ನ್ಯಾಯಾಧೀಶ ವಿಲಿಯಂ ಕಾನ್ಲಿ ಅವರು ಕ್ರಿಸ್ಲಾಲ್ ಅವರು ಆ ಪ್ರಕರಣದಲ್ಲಿ ಶಿಕ್ಷೆಗೊಳಗಾಗಿಲ್ಲ, ವೀಸಾ ರದ್ದತಿಯಿಂದ ಅವರ ಜೀವನಕ್ಕೆ ತೊಂದರೆಯಾಗಲಿದೆ ಎಂದು ಹೇಳಿದ್ದಾರೆ. ಅದಲ್ಲದೆ ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಈ ಬಗ್ಗೆ ವಿಚಾರಣೆ ನಡೆಸಲು ಡೇಟ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ವಿದ್ಯಾರ್ಥಿ ಪರ ವಕೀಲ, ವೀಸಾ ರದ್ದುಗೊಳಿಸಿದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಇದು ಮೊದಲ ಜಯ ಆಗಿದೆ ಎಂದಿದ್ದಾರೆ. ದೇಶದಾದ್ಯಂತ ಸುಮಾರು ಸಾವಿರದ ಮುನ್ನೂರು ವಿದ್ಯಾರ್ಥಿಗಳ ದಾಖಲೆಗಳನ್ನು ಸೇವಿಸ್ ಡೇಟಾಬೇಸ್ನಿಂದ ದಿಢೀರ್ ಅಳಿಸಿ ಹಾಕಿದ್ದು ಅವರ ಎಫ್ ಒನ್ ವೀಸಾ ರದ್ದಾಗಿದೆ. ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾದ ಮೇಲೆ ಅಲ್ಲಿನ ವಲಸೆ ನೀತಿ ಬಹಳಷ್ಟು ಕಠಿಣವಾಗುತ್ತಿದೆ. ದಿನಕ್ಕೊಂದು ನಿಯಮಗಳು ವಲಸಿಗರನ್ನ ಸಂಕಷ್ಟಕ್ಕೆ ದೂಡುತ್ತಿವೆ. ಕೇವಲ ಎಫ್ ಒನ್ ವೀಸಾ ಮಾತ್ರವಲ್ಲದೆ ಎಚ್ ಒನ್ ಬಿ ವೀಸಾ ಹಾಗೂ ಗ್ರೀನ್ ಕಾರ್ಡ್ ಹೊಂದಿರುವವರಿಗೂ ಕೂಡ ಸಮಸ್ಯೆ ಸೃಷ್ಟಿಯಾಗಿದೆ. ಮೊದಲು ಸಾಮಾಜಿಕ ಜಾಲತಾಣಗಳ ಮಾಹಿತಿ ಹಂಚಿಕೊಳ್ಳಲು ಆದೇಶಿಸಿದ್ದ ಟ್ರಂಪ್ ಸರ್ಕಾರ ಬಳಿಕ ವಲಸಿಗರು ಮೂವತ್ತು ದಿನದಲ್ಲಿ ಕಡ್ಡಾಯವಾಗಿ ನೋಂದಣಿ ಮಾಡಿಕೊಳ್ಳಬೇಕು ಎಂದು ಸೂಚಿಸಿತು. ಜೊತೆಗೆ ಅಮೆರಿಕದಲ್ಲಿ ಎಲ್ಲಿಯೇ ವಲಸಿಗರು ಓಡಾಡಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ದಾಖಲೆಗಳನ್ನು ಹೊಂದಿರಬೇಕು ಎಂಬ ಕಾನೂನನ್ನು ಮಾಡಿದೆ. ಇದರ ನಡುವೆ ಸಣ್ಣ ಸಣ್ಣ ತಪ್ಪಿಗಾಗಿ ವಿದ್ಯಾರ್ಥಿಗಳ ವೀಸಾವನ್ನ ರದ್ದುಗೊಳಿಸುವ ಘಟನೆಗಳು ಕೂಡ ನಡೆದಿದ್ದವು. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ವಲಸಿಗರ ವಿರುದ್ಧ ಸಾರಿದ್ದ ಸಮರಕ್ಕೆ ಅಲ್ಲಿನ ಕೋರ್ಟ್ ಬ್ರೇಕ್ ಹಾಕಿದೆ. ದಿಢೀರ್ ವಿದ್ಯಾರ್ಥಿ ವೀಸಾಗಳನ್ನು ರದ್ದುಪಡಿಸುವುದರಿಂದ ವಿದ್ಯಾರ್ಥಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದರಿಂದ ಅನೇಕ ಕಡೆ ವಿದ್ಯಾರ್ಥಿಗಳು ಟ್ರಂಪ್ ವಿರುದ್ಧ ಕೋರ್ಟ್ ಮೊರೆ ಹೋಗಿದ್ದು, ಆ ಎಲ್ಲ ಪ್ರಕರಣಗಳಲ್ಲಿ ಏನಾಗುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.